ರಾಜ್ಯದಲ್ಲಿ 5ರಿಂದ 7ನೇ ತರಗತಿವರೆಗಿನ ಮಂಡಳಿ ಪರೀಕ್ಷೆಯಲ್ಲಿ ಗೊಂದಲ ಉಂಟಾಗಿದ್ದು, ಮಕ್ಕಳು ಹಾಗೂ ಪೋಷಕರ ಆತಂಕ ನಿವಾರಣೆಗೆ ತಕ್ಷಣವೇ ಸರ್ಕಾರ ಶಿಕ್ಷಣ ತಜ್ಞರ ಸಭೆ ಕರೆದು ಅಂತಿಮ ತೀರ್ಮಾನ ಕೈಗೊಳ್ಳಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಒತ್ತಾಯಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ಸರ್ಕಾರ ಎರಡೆರಡು ಪೂರಕ ಪರೀಕ್ಷೆ ನಡೆಸುತ್ತಿದ್ದು, ಉತ್ತರ ಪತ್ರಿಕೆಗಳಿಗೆ ಮಕ್ಕಳಿಂದಲೇ 50 ರೂಪಾಯಿ ವಸೂಲಿ ಮಾಡುತ್ತಿದೆ. ಇದು ಸರ್ಕಾರದ ದಿವಾಳಿತನದ ದ್ಯೋತಕವಾಗಿದೆ ಎಂದು ಟೀಕಿಸಿದರು. ಇದೇ ವೇಳೆ ಶಕ್ತಿ ಯೋಜನೆಯಿಂದಾಗಿ ಬಸ್ ಸಂಖ್ಯೆ ಕಡಿಮೆ ಇರುವ ಕಾರಣ ಶಿಕ್ಷಕರು ಶಾಲೆಗೆ ತಡವಾಗಿ ಬರುತ್ತಿದ್ದಾರೆ. ಮಕ್ಕಳಿಗಂತೂ ಬಸ್ನಲ್ಲಿ ಬರುವುದಕ್ಕೆ ಕಷ್ಟವಾಗುತ್ತಿದೆ. ತಕ್ಷಣವೇ ಶಿಕ್ಷಣ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು ಎಂದರು.
ಉಚಿತ ಬಸ್ಗಳನ್ನ ಮಾಡಿರೋದ್ರಿಂದ ಆ ಬಸ್ಗಳಿಗೆ ಮಕ್ಕಳಿಗೆ ಹತ್ತೋದಕ್ಕೂ ಜಾಗ ಇಲ್ಲ, ಮಕ್ಕಳು ಕೂಡ ತಡವಾಗಿ ಬರ್ತಾ ಇದ್ದಾರೆ ಸ್ಕೂಲ್ಗಳಿಗೆ. ಕಾರಣ ಏನು ಅಂತ ಹೇಳಿದ್ರೆ ಬಸ್ಗಳ ಸೌಲಭ್ಯ ಇಲ್ಲ, ಬಸ್ಗಳು ತುಂಬಾ ಕಡಿಮೆ ಆಗಿದೆ. ಫ್ರೀ ಅಂತ ಮಾಡಿದ ಮೇಲೆ, ಉಚಿತ ಅಂತ ಮಾಡಿದ ಮೇಲೆ ಅರ್ಧಕ್ಕರ್ಧ ಬಸ್ಗಳ ಸಂಖ್ಯೆ ಕಡಿಮೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಸ್ಕೂಲ್ಗೆ ಹಾಜರಾತಿ ಏನು 10 ಗಂಟೆ ಸ್ಕೂಲ್ ಆರಂಭ ಮಾಡಿದ್ರೆ 11 ಗಂಟೆ ಬರ್ತಾ ಇದ್ದಾರೆ, 12 ಗಂಟೆಗೆ ಬರ್ತಾ ಇದ್ದಾರೆ. ಟೀಚರ್ಸ್ 10 ಗಂಟೆಗೆ ಬರಬೇಕು, 9 ಗಂಟೆಗೆ ಬರಬೇಕು ಅಂತಿದ್ರೆ ಟೀಚರ್ಸ್ ಬರೋದಕ್ಕೂ ಕೂಡ ತಡ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಬಸ್ಗಳ ಸೌಲಭ್ಯ ಇಲ್ಲ, ಕುಡಿಯುವ ನೀರಿನ ಸೌಲಭ್ಯ ಇಲ್ಲ, ಶೌಚಾಲಯಗಳ ಸೌಲಭ್ಯ ಇಲ್ಲ. ವಿವೇಕ ಕೊಠಡಿ ಅಂತ ಏನ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮಾಡಿದ್ರು, ಅದನ್ನು ರದ್ದು ಮಾಡಿದ್ದಾರೆ. ವಿವೇಕ ಕೊಠಡಿ ಸಾವಿರಾರು, ಸುಮಾರು 13-14 ಸಾವಿರ ಕೊಠಡಿಗಳನ್ನು ನಿರ್ಮಾಣ ಮಾಡೋದಕ್ಕೆ ಏನು ರಾಜ್ಯ ಸರ್ಕಾರ ನಿರ್ಣಯ ಮಾಡಿತ್ತು ಬೊಮ್ಮಾಯಿಯವರ ಕಾಲದಲ್ಲಿ, ಅದನ್ನು ರದ್ದು ಮಾಡಿದ್ದಾರೆ.